Neenadena serial ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇವತ್ತು ಎಲ್ಲರೂ ಊಟ ಕೂತಿರ್ತಾರೆ. ವೈಶು ಮತ್ತು ತಾತ, ದಾಮೋದರ ಇರ್ಬೋದು, ಮತ್ತು ನಮ್ಮ ವಿಕ್ರಮು ಎಲ್ಲರೂ. ಶಕುಂತಲಂಗೆ ಹೇಳಿರ್ತಾಳೆ veda, ಅಮ್ಮ ನೀನೇ ಊಟ ಬಡಿಸ್ಬೇಕು, ನೀನು ಒಂದ್ಸಲಿ ಬಡಿಸ್ ನೋಡು ಅವನು ಏನು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಧೈರ್ಯ ತುಂಬಿರ್ತಾಳೆ ಶಕುಂತಲ. ಹಂಗಾಗಿ ಅವಳೇ ಊಟ ಬಡಿಸ್ತಾ ಇರ್ತಾಳೆ. ಅವಾಗ ನೀನೇ ನಮ್ಮ ನೀನು ಒಳ್ಳೆ ಈ ಆನೆಗೆ ಹಪ್ಪಳ ಕೊಟ್ಟಿರೋ ಥರ ಬರೀ ಎರಡೇ ಎರಡು ದೋಸೆ ಇಟ್ಟಿದ್ಯಾ, ಹಾಕು ಒಂದು ಐದಾರು ದೋಸೆ ಹಾಕು, ಒಂದು ಐದಾರು ಇಡ್ಲಿ ಹಾಕು ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇರ್ತಾಳೆ. ವಿಕ್ರಮು ಶಕುಂತಲ ಊಟ ಬಡಿಸ್ತಾ ಇರೋದಕ್ಕೆ ಸಿಟ್ಟು ಮಾಡ್ಕೊಂಡು ಅಲ್ಲಿಂದ ಎದ್ದೋಗೋಕೆ ಹೋಗ್ತಾನೆ. ಅಯ್ಯಯ್ಯೋ ಸಾಹೇಬ್ರೆ ಸಾಹೇಬ್ರೆ, ಯಜಮಾನ್ರೆ ಯಜಮಾನ್ರೆ ಎದ್ದೋಗ್ಬಿಡಿ. ಅಲ್ಲ vikram, ಅವರು ನೀನು ಚಿಕ್ಕವರಿದ್ದಾಗ ಕೈ ತುತ್ತಾಕಿದ್ದಾರೆ, ಅದನ್ನು ಮರಿಬೇಡ ನೀನು. ಅಲ್ಲದೆ ನಮ್ಮಪ್ಪ ಅಮ್ಮನ ಥರ ತಗೊಂಬಂದು ಯಾವುದೋ ಅನಾಥಾಶ್ರಮಕ್ಕೆ ಬಿಟ್ಟೋಗಿಲ್ಲ, ಗಂಟ್ಲು ಹೊತ್ತು ಹೊತ್ತು ಗಂಟ್ಲು ಒಣಗೋ ಥರ ಅವ್ರೇನು ಮಾಡಿಲ್ಲ, ಅದಕ್ಕಾದರೂ ಸ್ವಲ್ಪ ಬೆಲೆ ಕೊಡು, ತಿನ್ನು ಆ ತಟ್ಟೆಲಿರೋದನ್ನ ಅಂತ ಜೋರು ಮಾಡ್ತಾಳೆ. ಆವಾಗ ವೇದನ ಮಾತಿಗೆ ಬೆಲೆ ಕೊಟ್ಟು ಕೂತ್ಕೊಂಡು ಆ ದೋಸೆನ ತಿಂತಾನೆ ನಮ್ಮ ವಿಕ್ರಮು. ತಾತ ಮತ್ತು ದಾಮೋದರ ಹಂಗೆ ಕಿರ್ಗಣ್ಣಲ್ಲಿ ನೋಡ್ತಿರ್ತಾರೆ, ಈ veda ಇನ್ನೂ ಅದು ಏನೇನು ಚೇಂಜ್ ಮಾಡ್ತಾಳೋ ಅಂತ ಹೇಳ್ಬಿಟ್ಟು. ಶಕುಂತಲಂಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ನಮ್ಮ vikram ಏನೋ ಮಾಡ್ತಾ ಇರ್ತಾನೆ. ಅಲ್ಲಿಗೆ ನಮ್ಮ ಬಾಲ ಮತ್ತು ಮುನ್ನ ಬರ್ತಾರೆ. ಹಾಂ, ಏನೇನೋ ಸ್ವಲ್ಪ ತರಲೆ ಮಾಡಿಬಿಟ್ಟು, ಅಲ್ಲ ಕಣ್ರು ಏನರೋ ನಿಮ್ಮದು ತಲಾಟೆ ಅಂತ vikram ಅಂತಾನೆ. ಅಣ್ಣ ಅದು ಏನೋ ಹೇಳೋಣ ಅಂತ ಬಂದ್ವಿ, ಅಷ್ಟೊತ್ತಿಗೆ ಈ ತಲಾಟೆ ಎಲ್ಲ ಆಗೋಯ್ತು. ಅಲ್ಲಣ್ಣ ಅದಕ್ಕೆ ನಿಮ್ಮನ್ನು ಎಷ್ಟು ಚೆನ್ನಾಗಿ ಬಚಾವ್ ಮಾಡಿಬಿಟ್ರಣ್ಣ, ನೀನು ನೋಡಿದ್ರೆ ಬರೀ thank you thank you Veda thank you Veda ಅಂದ್ಕೊಂಡು ಬರೀ ಅದನ್ನೇ ಹೇಳ್ಕೊಂಡಿದ್ಯಾ, ಇದೇ ಖುಷಿಗೆ ಅವ್ರಿಗೆ ಏನು ಕೊಡ್ಸಲ್ವಾ ಅಣ್ಣ ಪಾರ್ಟಿ ಗೀಟಿ ಅಂತ ಹೇಳ್ಬಿಟ್ಟು. ಏ ಅವಳಿಗೆ ಈ ಎಣ್ಣೆ ಸ್ಮೆಲ್ ಕಂಡ್ರೆ ಆಗಲ್ಲ ಕಣ್ರೋ ಅಂತ ಹೇಳ್ಬಿಟ್ಟು ನಮ್ಮ vikram ಅಂತಾನೆ. ಎಣ್ಣೆ ಸ್ಮೆಲ್ ಕಂಡ್ರೆ ಆಗಲ್ವಾ, ಅವತ್ತು ನೋಡಿದ್ರೆ ನೀರು ಸೋಡಾ ಇಲ್ದೇ ಆ ರೇಂಜಿಗೆ ಕುಡಿದಿದ್ರು, ಅಯ್ಯೋ ನಿಧಾನ ಕಂಡ್ರು, ಈ ವಿಷಯ ನಿಮಗೂ ಗೊತ್ತು ಅಂತ ಅವಳಿಗೇನೋ ಗೊತ್ತಾದರೆ ನನ್ನ ಕತೆ ಅಷ್ಟೇ, ಆದರೂ ಪರವಾಗಿಲ್ಲ ಕಣ್ರೋ, ನನಗೆ ಒಳಿಲ್ದಿದ್ದೆಲ್ಲ ನಿಮಗೆ ತಲೆಯಲ್ಲಿ ಹೊಡೆಯುತ್ತೆ ಒಳ್ಳೊಳ್ಳೆದೇ ಅಂತ vikram ಅಂತಾನೆ. ಅದಕ್ಕೆ ಹೇಳೋದು ಏನಾದರೂ ಐಡಿಯಾ ಬೇಕಂದರೆ ನಮ್ಮನ್ನು ಕೇಳಬೇಕು ಅಂತ ಹೇಳ್ಬಿಟ್ಟು ಅಲ್ವೇನೋ ಅಂತ ಇಬ್ಬರು ನಗ್ತಾ ಇರ್ತಾರೆ. ಸರಿ ಸರಿ ಆಯಿತು, ಏನು ಕೊಡಲಿ ನಮ್ಮ ಬೇತಾಳಂಗೆ ಅಂತ vikram ಐಡಿಯಾ ಕೇಳ್ತಾನೆ. ಅದಕ್ಕೆ ಬಾಲಮುನ್ನ ಏನಿಲ್ಲ, ಅದಕ್ಕೆ ಒಂದೊಳ್ಳೆ ಬಂಗಾರ ಗಿಫ್ಟ್ ಮಾಡಿಬಿಡು, ಬಂಗಾರನೇ ಗಿಫ್ಟಾಗಿ ತಗೊಳ್ಳೋಕೆ ಹಾಗೆ ಬಂಗಾರ ಅಲ್ಲ ಕಂಡ್ರು ನನ್ನ ಹೆಂಡ್ತಿ ಅಂತಾಳೆ. ಹ್ಞೂ ಸರಿ ಆಯಿತು, ಹಂಗಾದ್ರೆ ಒಳ್ಳೆ ವಜ್ರ ಕೊಡಿಸ್ಬಿಡು, ವಜ್ರನ ಆ ವಜ್ರದಂಥ ಹೆಂಡ್ತಿಗೆ ಮತ್ತ್ಯಾಕ್ರೋ ವಜ್ರ ಅಂತ vikram ಅದನ್ನು ಬೇಡ ಅಂತಾನೆ. ಒಂದು ಒಳ್ಳೆ ಐಡಿಯಾ ಕೊಡ್ರೋ ಅವಳಿಗೆ ಚೆನ್ನಾಗಿ ಇಷ್ಟ ಆಗೋಂಥದ್ದು ಅಂತ ನಮ್ಮ vikram ಕೇಳಿದಾಗ ನಮ್ಮ ಬಾಲ ಇದ್ದವನು ಬಾರಣ ಇಲ್ಲಿ ಒಂದು ಒಳ್ಳೆ ಐಡಿಯಾ ಹೇಳ್ತೀನಿ ಅಂತ ಕಿವಿಲಿ ಅದು ಏನೇನೋ ಹೇಳ್ಬಿಡ್ತಾನೆ. ಆವಾಗ ಸುಮ್ಮನೆ ಒಂದು ಕಪಾಳ ಕೊಡ್ದಂಗೆ ಮಾಡ್ತಾನೆ. ಆವಾಗ ಎದ್ರಕೊಂಬಿಡ್ತಾನೆ ಬಾಲ ಸುಮ್ಮನೆ ಹಂಗೆ. ಆಮೇಲೆ ಎಂಥ ಚೆನ್ನಾಗಿರೋ ಐಡಿಯಾ ಕೊಟ್ಟು ನೀನು ನೋಡ್ತಾ ಇರು, ಇವತ್ತು ನಾನು ನಮ್ಮ ಬೇತಾಳಂಗೆ ಕೊಡೋ ಗಿಫ್ಟಿಗೆ ಸರ್ಪ್ರೈಸ್ಗೆ ಅವಳು ಹಂಗೆ ಕಳೆದೋಗ್ಬಿಡ್ಬೇಕು ಅಂತಾನೆ. ಅಣ್ಣ ಕೊಡುವಂತೆ ಗಿಫ್ಟ್ನ ಫಸ್ಟು ನೀನು ಈ ಬಟ್ಟೆ ಬದಲಾಯಿಸು. ಹೌದಣ್ಣ, ಬದುಕಿಗೆ ಬಣ್ಣ ತುಂಬ ಅಂತ ಕಾಲ ಇದು, ಅಂಥದ್ರಲ್ಲಿ ನೀನು ಈ ಕಪ್ಪು ಬಟ್ಟೆ ಬಿಟ್ಬಿಡೋಣ ಸಾಕು, ಅದಕ್ಕೆ ಇಷ್ಟ ಆಗಲ್ಲ ಅಂತ ನಮ್ಮ ಬಾಲಮುನ್ನ ಅಂತಾರೆ. ಆವಾಗ ನೀನಂದರೆ ನನಗೆ ತುಂಬ ಇಷ್ಟ ಕಪ್ಪು, ಆದರೆ ನಾನು ಏನು ಮಾಡಲಿ, ನನ್ನ ಹೆಂಡ್ತಿಗೋಸ್ಕರ ನಿನಗೆ ಡಿವೋರ್ಸ್ ಕೊಡ್ತಾಯಿದ್ದೀನಿ, ದಯವಿಟ್ಟು ಬೇಜಾರಾಗಬೇಡ ಅಂತ ಹೇಳ್ಬಿಟ್ಟು ಆ ಕಪ್ಪು ಬಟ್ಟೆನ ಇನ್ಮೇಲೆ ಬಿಡ್ತೀನಿ ಅಂತ ಕೂಡ ಬಟ್ಟೆಗೆ ಹೇಳ್ತಾ ಇರ್ತಾನೆ, ಸಾರಿ ಕೇಳ್ತಾ ಇರ್ತಾನೆ ನಮ್ಮ ವಿಕ್ರಮು. ಇನ್ನೊಂದು ಕಡೆ veda ರೂಮಲ್ಲಿ ಬಟ್ಟೆನ ಮಡಿಸ್ತಾ ಇರ್ತಾಳೆ. ಅಲ್ಲಿಗೆ ನಮ್ಮ ಶಕುಂತಲ ಹೋಗ್ತಾಳೆ. ಬನ್ನಿ ಅತ್ತೆ ಅಂತೇಳಿ ಕರೀತಾಳೆ. ಅವಾಗ ಖುಷಿ ಆಯಿತಾ ವಿಕ್ರಮ್ಗೆ ಊಟ ಬಡಿಸಿದ್ದಕ್ಕೆ ಅಂತೇಳಿ. ಅದಕ್ಕೇನೋ ಖುಷಿ ಆಯಿತು, ಆದರೆ veda ನೀನೇ ನೋಡ್ದಲ್ವಾ, ಅವನು ನಾನು ಅಷ್ಟೊಂದು ಊಟ ಬಡಿಸಿ ಅಷ್ಟೊಂದು ಮಾತಾಡ್ತಿದ್ರು ಒಂದು ಮಾತು ಮಾತಾಡಲಿಲ್ಲ, ಎಷ್ಟು ಮೌನವಾಗಿದ್ದ ಅಂತ ಹೇಳ್ಬಿಟ್ಟು ನನಗೆ ಯಾಕೋ ತುಂಬ ಬೇಜಾರಾಗ್ತಾ ಇದೆ veda, ಅವ್ನು ನನ್ನ ಮಗ ನನಗೆ ಮತ್ತೆ ಸಿಗ್ತಾನೆ ಅಂತ ನನಗೆ ಅನ್ನಿಸ್ತಾ ಇಲ್ಲ, ಮತ್ತು ಅವನನ್ನು ನನ್ನ ಕೈಯಾರ ನಾನು ಕಳ್ಕೊಂಡ್ಬಿಟ್ಟೆ ಅಂತ ನನಗೆ ತುಂಬ ಬೇಜಾರಾಗ್ತಾ ಇದೆ, ಅವ್ನು ನನಗೆ ಕ್ಷಮಿಸ್ತಾನೆ ಅಂತ ನನಗೆ ಅನ್ನಿಸ್ತಾ ಇಲ್ಲ ಅಂತ ಈ ಅಮ್ಮ ಮತ್ತೆ ಸ್ಟಾರ್ಟ್ ಮಾಡೇ ಬಿಡುತ್ತೆ. ಆವಾಗ veda ಇದ್ದವಳು, ಅಮ್ಮ ನೀವು ಹಂಗೆ ಅನ್ಬೇಡಿ, ಅವನಿಗೆ ನೀವು ಬಿಟ್ಟೋಗಿದ್ದೀರೋ ಅನ್ನೋ ಕೋಪ ಸ್ವಲ್ಪ ಇನ್ನೂ ಇದೆ, ಅದಕ್ಕೆಲ್ಲ ಕಾಲಾವಕಾಶ ಕೊಡಬೇಕಲ್ವೇನಮ್ಮ, ಅಷ್ಟು ಬೇಗ ಹೆಂಗೆ ಚೇಂಜ್ ಆಗೋಕ್ಕಾಗುತ್ತೆ, ಹಳೆ ನೆನಪೆಲ್ಲ ಹೆಂಗೆ ಮರೆಯೋಕ್ಕಾಗುತ್ತೆ, ಖಂಡಿತ ಅವ್ನು ಚೇಂಜ್ ಆಗ್ತಾನೆ. ಇವಾಗ ನೋಡಿ ನಿಮ್ಮನ್ನು ಮನೆ ಕರ್ಕೊಂಡು ಬಂದಾಗ ನನ್ನನ್ನು ದ್ವೇಷ ಮಾಡ್ತಾ ಇದ್ದ, ಸ್ವಲ್ಪ ಟೈಮು ಹೋದಂಗೆಲ್ಲ ನನ್ನನ್ನು ಇವಾಗ ಪ್ರೀತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಹಂಗೆ ನಿಮಗೂ ಕೂಡ ನೀವು ಅವ್ನು ಚಿಕ್ಕವನಿದ್ದಾಗ ಬಿಟ್ಟೋದ್ರಿ ಅನ್ನೋ ಕೋಪ ಇದೆ, ಆದರೆ ತಾಯಿ ಪ್ರೀತಿ ಯಾವತ್ತೂ ಅದು ಸೋಲಲ್ಲ. ಅವನು ಮತ್ತೆ ನಿಮ್ಮನ್ನು ನೀವು ಬಿಟ್ಟೋಗುವಾಗ ಹೆಂಗೆ ಅಮ್ಮ ಅಮ್ಮ ಅಂತ ಅಂತಿದ್ನೋ ಹಾಗೆ ಮತ್ತೆ ಚೇಂಜ್ ಆಗ್ತಾನೆ. ಇಲ್ಲ veda, ನನಗೆ ನಂಬಿಕೆ ಇಲ್ಲ, ಅವ್ನು ಮತ್ತೆ ಚೇಂಜ್ ಆಗ್ತಾನೆ, ನನ್ನ ಮಗ ನನಗೆ ಮತ್ತೆ ಸಿಗ್ತಾನೆ ಅಂತ ನನಗೆ ಅನ್ನಿಸ್ತಿಲ್ಲ ಅಂತ ಮತ್ತೆ ಆ ಶಕುಂತಲ ಅಂತಾರೆ. ಅದಕ್ಕೆ veda ಇದ್ದೋಳು, ಅಮ್ಮ ನೀವು ಕಳ್ಕೊಂಡಿರೋದು ಈ ರೌಡಿ ಕೋಪಿಷ್ಟ ಈ ವಿಕ್ರಮ್ನ, ಆದರೆ ಪ್ರೀತಿ ವಾತ್ಸಲ್ಯ ಪ್ರೇಮ ಎಲ್ಲ ಇರುವಂಥ ಒಬ್ಬ ಒಳ್ಳೆ ಮನಸ್ಸಿರುವಂಥ ವಿಕ್ರಮು ನಿಮಗೆ ಒಂದಲ್ಲ ಒಂದಿನ ಸಿಕ್ಕೇ ಸಿಗ್ತಾನೆ, ಖಂಡಿತ ಸಿಗ್ತಾನೇನಮ್ಮ ಅಂತ ಶಕುಂತಲ ಕೇಳ್ತಾರೆ. ಅದಕ್ಕೆ veda, ನನ್ನ ಮೇಲೆ ನಂಬಿಕೆ ಇಲ್ವೇನಮ್ಮ ಅಂತ veda ಅಂತಾಳೆ. ಹಂಗಲ್ಲಮ್ಮ, ನನಗೆ ನನ್ನ ಲೈಫಲ್ಲಿ ನಾನು ಇಷ್ಟಪಟ್ಟಿರೋದು ಇಲ್ಲಿ ತನಕ ಯಾವುದೂ ಸಿಕ್ಕಿಲ್ಲ, ಅದಕ್ಕೆ ನನಗೆ ಏನೂ ನಂಬೋಕ್ಕೆ ಆಗ್ತಾ ಇಲ್ಲ ಅಂತ ಶಕುಂತಲ ಅಂತಾಳೆ. ಆಮೇಲೆ ಸ್ವಲ್ಪ ಕೈ ಹಿಡ್ಕೊಂಡು ತಲೆನ ಹಿಂಗೆ ಸವರ್ಬಿಟ್ಟು, ಅತ್ತೆ ನಾನು ನಿಮಗೆ ಪ್ರಾಮಿಸ್ ಮಾಡ್ತಿದ್ದೀನಿ, ನಿಮ್ಮ ಅಮ್ಮ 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 ಅಂತ ಚಿಕ್ಕ ಹುಡುಗನಲ್ಲಿದ್ದ ನಿನ್ನೆ ಸೆರಗಿಡ್ಕೊಂಡು ಓಡಾಡ್ತಿದ್ನಲ್ಲ ವಿಕ್ರಮು, ಅಂಥ ವಿಕ್ರಮ್ನೇ ನಿಮ್ಮ ಮಡ್ಲಿಗೆ ಹಾಕೋ ಜವಾಬ್ದಾರಿ ನಂದು, ತಾಯಿ ಮಗುನ ಒಂದು ಮಾಡೋ ಜವಾಬ್ದಾರಿ ನಂದು ಅಂತ ಪ್ರಾಮಿಸ್ ಮಾಡ್ತಾಳೆ. ಖುಷಿ ಆಗ್ಬಿಡುತ್ತೆ. ಇಲ್ಲಿ veda ಹಂಗೆ ರೂಮಿಂದ ನಡ್ಕೊಂಡು ಬರ್ತಾ ಇರ್ತಾಳೆ. ಕೈ ಹಿಡ್ಕೊಂಡು ಒಂದು ರೂಮ್ ಒಳಗೆ ಎಳ್ಕೊಂತಾನೆ ವಿಕ್ರಮು. ಯಪ್ಪ ನೀನಾ ಅಂತಾಳೆ. ಹೌದು ಕಣೆ ನಾನೇ, ಯಾಕೆ ಹೆದರ್ತೀಯಾ, ಸರಿ ಈ ಮನೇಲಿ ನಿನ್ನ ಕೈ ಹಿಡಿದ್ಬಿಟ್ಟು ಈ ಥರ ಎಳೆಯೋ ಧೈರ್ಯ ಇನ್ಯಾರಿಗೆ ಇದೆ ಅಂತ ಹೇಳ್ಬಿಟ್ಟು ಅಂತಾನೆ. ಏನೋ ಇದು ವೈಟ್ ಶರ್ಟ್ ಹಾಕಿದ್ಯಾ, ನಮ್ಮ vikram ವೈಟ್ ಶರ್ಟಲ್ಲಿ ಹೆಂಗೆ ಕಾಣಿಸ್ತಿರ್ತಾನೆ ಗೊತ್ತಾ ನಿಮಗೆ. veda ಇದ್ದವಳು, ಏನೋ ನಿಮ್ಮ ಕಪ್ಪು ಬಟ್ಟೆಗೆ ಡಿವೋರ್ಸ್ ಕೊಟ್ಬಿಟ್ಯಾ ಅಂತಾಳೆ. ಅದಕ್ಕೆ vikram ಇದ್ದು, ಹೌದು ಕಣೆ, ನಾನು ಇನ್ಮೇಲೆ ಈ ಥರದ ರಕ್ತದ ಕಲೆಯೆಲ್ಲ ಹಚ್ಕೊಳ್ಳಲ್ಲ, ನಾನು ಏನಿದ್ರು ಇನ್ಮೇಲೆ ಪಕ್ಕಾ ಫ್ಯಾಮಿಲಿ ಮ್ಯಾನು ಅಂತೇಳಿ ಅಂತಾನೆ. ನಿನಗೊಂದು ಸರ್ಪ್ರೈಸ್ ಇದೆ ಬಾ ಬೇಗ ಅಂತೇಳಿ ಕರೀತಾನೆ ವೇದನ. ಏನಪ್ಪ ಸರ್ಪ್ರೈಸು ನಿಂದು, ಈ ರೌಡಿಸಮ್ ಸೀಕ್ವೆನ್ಸ್ ಏನಾದರೂ ತೋರಿಸ್ಬೇಕಾ ಅಥವಾ ಯಾರಿಗಾದರೂ ಮೂಗಲ್ಲಿ ರಕ್ತ ಬರ್ತಿದ್ಯಾ ಏನು ಅಂತ ಕೇಳ್ತಾನೆ. ಏನು veda ನೀನು ಯಾವಾಗಲೂ ಬರೀ ಇದೇ ಥರ ಮಾತಾಡ್ತೀಯಲ್ಲ, ಸ್ವಲ್ಪ ನನ್ನ ಮೇಲೆ ನಂಬಿಕೆ ಇಡು ಚಿನ್ನಮ್ಮ ಅಂತ ಏನೇನೋ ಸ್ವಲ್ಪ ಬೇರೆ ಬೇರೆ ಥರ ಎಲ್ಲ ನಮ್ಮ ವೇದನ ಕರಿತಾ ಇರ್ತಾನೆ. ಏನು ಸರ್ಪ್ರೈಸ್ ಅಂತ ಹೇಳು ಅಂತ ನಮ್ಮ veda ಅಂತಾಳೆ. ಅದಕ್ಕೆ ಏ ಹುಚ್ಚಿ ಅಂತ ಹಿಂಗೆ ಮುಖ ಹಿಡ್ಕೊಂಡ್ಬಿಟ್ಟು, ಈ ಸರ್ಪ್ರೈಸ್ನ ಯಾರಾದ್ರೂ ಹಿಂಗೆ ಹೇಳು ಹೇಳು ಅಂತ ಕೇಳ್ತಾರಾ, ಸರ್ಪ್ರೈಸ್ ಹೇಳಿದ್ರೆ ಮಜಾ ಇರುತ್ತಾ, ಬಾ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಮ್ಮ ವೇದನ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಬಾಲಮುನ ಒಂದು ದೇವಸ್ಥಾನದ ಹತ್ರ ಫುಲ್ಲು ದೀಪ ಹಚ್ಚಿಟ್ಬಿಟ್ಟು ಹಂಗೆ ಡೆಕೋರೇಟ್ ಮಾಡ್ತಾ ಇರ್ತಾರೆ. ಏನೋ ಇದು ತುಂಬ ಗಾಳಿ ಇದೆ, ಎಲ್ಲಾದರೂ ಕೆಟ್ಬಿಟ್ರೆ ಅರೇಂಜ್ಮೆಂಟ್ ಕೆಟ್ಬಿಟ್ರೆ ಅಣ್ಣ ಅಷ್ಟೇ ನಮ್ಮನ್ನ. ಅಲ್ಲ ಕಣೋ, ನಮ್ಮ ಅಣ್ಣ ಸ್ವಲ್ಪನೂ ರೊಮ್ಯಾಂಟಿಕ್ ಇಲ್ಲವೇ ಇಲ್ಲ ಕಣೋ. ಯಾಕಂದರೆ ಯಾವುದಾದ್ರೂ ಒಂದು ಒಳ್ಳೆ ರೆಸಾರ್ಟಿಗೆ ಕರ್ಕೊಂಡೋಗಿ ಅದಕ್ಕೆ ಕ್ಯಾಂಡಲ್ನ ಡಿನ್ನರ್ ಮಾಡೋದು ಬಿಟ್ಟು ಈ ದೇವಸ್ಥಾನ ಕರ್ಕೊಂಬರ್ತಿದ್ದಾನೇನೋ ಅಂತ ಮುನ್ನ ಅಂತಾನೆ. ಅದಕ್ಕೆ ಬಾಲ ಇದ್ದವನು, ಹೇ ಅಣ್ಣ ಮದುವೆ ಆಗಿದ್ದು ದೇವಸ್ಥಾನದಲ್ಲೇ ಅಲ್ವಾ, ಅಲ್ಲದೆ ನಮ್ಮ ಅತ್ತಿಗೆಗೆ ತುಂಬ ಒಂಥರ ದೇಸಿ ತಳಿಯವರು, ಅವ್ರಿಗೆ ಈ ದೇವಸ್ಥಾನ ಈ ಥರದ್ದೇ ತುಂಬ ಇಷ್ಟ, ಅದಕ್ಕೆ ಇಲ್ಲಿಗೆ ಬರ್ತಿರೋದು, ಹಾಂ ಇರಲಿ ಇರಲಿ ಅಂತೇಳಿ ಅಂತಾರೆ. ಅವರಿಬ್ಬರು ಬಂದರು, ಅಣ್ಣ ಅದಕ್ಕೆ ನಾವು ಹೋಗೋಣ ಬರ್ರೋ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಾಲಮುನ್ನ ಹೋಗ್ತಾರೆ. ಅಲ್ಲಿಗೆ ಕಣ್ಣು ಮುಚ್ಕೊಂಡು ಕರ್ಕೊಂಬರ್ತಾನೆ. ಕಣ್ಬಿಡು, ಏನೋ ಸರ್ಪ್ರೈಸ್ ನಿಂದು, ಏ ಹೆಂಡ್ತಿ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ, ಅಯ್ಯೋ ನಿನ್ನ ಸರ್ಪ್ರೈಸ್ ಮೇಲೆ ನಂಬಿಕೆನೇ ಇಲ್ಲ ನನಗೆ, ಕಣ್ಣು ಮುಚ್ಬಿಟ್ಟು ಮತ್ತೆ ಯಾವುದಾದ್ರೂ ಬಾವಿಗೆ ತಳ್ಳಿಬಿಟ್ರೆ ಏನು ಅಂತ veda ಆಡ್ಕೊಂತಾಳೆ. vikram ಇದನ್ನು, ಅಲ್ಲ ಕಣೆ ನಿನ್ನಂಥ ಹೆಂಡ್ತಿನ ಯಾರಾದರೂ ಬಾವಿಗೆ ತಳ್ತಾರೇನೆ ಅಂತ ನಮ್ಮ vikram ಅಂತಾನೆ. ಆಮೇಲೆ ಕಣ್ಬಿಟ್ಟ ನಿಧಾನವಾಗಿ ಕಣ್ಬಿಡು ಅಂತ ಕಣ್ಬಿಡ್ತಾನೆ. ಏನೋ ಇದು ಫುಲ್ ದೇವಸ್ಥಾನನೇ ದೀಪದಲ್ಲಿ ಮುಚ್ಚಿಬಿಟ್ಟಿದೀಯಾ ಅಂತ ಹೇಳಂತಾಳೆ. ಹೌದು, ಇಡೀ ಕರ್ನಾಟಕನೇ ದೀಪಾವಳಿ ಮಾಡೋಕ್ಕೆ ನಮ್ಮ ವಿರಾಟ್ ಕೊಹ್ಲಿ ಕಾರಣ, ಈಗ ನಾನು ಈ ದೀಪಾವಳಿನ ಮಾಡೋಕ್ಕೆ ನೀನು ಕಾರಣ, ಏನು ಅದರ ಅರ್ಥ ಅಂದಿದ್ದಕ್ಕೆ, ಹೌದು ವಿರಾಟ್ ಕೊಹ್ಲಿ ಕಪ್ ಗೆದ್ದು ಇಡೀ ಕರ್ನಾಟಕ ದೀಪಾವಳಿ ಮಾಡೋ ಥರ ಮಾಡಿದರು, ಈಗ ನೀನು ನನ್ನನ್ನು ಗೆಲ್ಲಿಸಿ ನನ್ನ ಮನಸ್ಸನ್ನ ಗೆದ್ದು ನಾನು ದೀಪಾವಳಿ ಥರ ಮಾಡೋ ಥರ ಮಾಡಿದ್ಯಾ ಅಂತ ನಮ್ಮ vikram ವೇದಂಗೆ ಹೇಳ್ತಾ ಇರ್ತಾನೆ. ಮುಂದೆ ಅಂತಾಳೆ. ಅದಕ್ಕೆ ಈ ಮುಂದೆ ಇನ್ನೆಂಥ ಬಿರುಗಾಳಿನೇ ಬಂದರೂ ನಾನು ಮಾತ್ರ ಅಲ್ಲಾಡಲ್ಲ ಕಣೆ ಬೇತಾಳ ಅಂತ vikram ಅಂತಾನೆ. ಮುಂದೆ ಅಂತ ಮತ್ತೆ ಕೇಳ್ತಾಳೆ veda. ಆಮೇಲೆ ವೇದನ ಕೈ ತೊಗೊಂಡು, ನೀನು ನಂತರ ಈ ಮರುಭೂಮಿಲಿ ಮಳೆ ಬಂದಿರೋ ಥರ ನೀನು ನನ್ನ ಬಾಳಿನ ಚಿಲುಮೆ ಬೇತಾಳ, ಅದೆಲ್ಲದಕ್ಕೂ ನಮ್ಮ veda ಮುಂದೆ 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 ಅಂತ ಅಂತ ಇರ್ತಾಳೆ. ಇಲ್ಲಿ ಇಟ್ಕೊಂಡಿದ್ದೀನ ನಾನು ನಿನಗೆ ದೇವಸ್ಥಾನದಲ್ಲಿ ತಾಳಿ ಕಟ್ಟಿದ್ದು, ಈ ದೇವರು ಸಾಕ್ಷಿಯಾಗಿ ಹೇಳ್ತೀನಿ ಬೇತಾಳ, ಈಗ ಇಟ್ಕೊಂಡಿದ್ದೀನಲ್ಲ ನಿನ್ನ ಕೈ, ಇದನ್ನು ಯಾವತ್ತೂ ಬಿಡಲ್ಲ ಅಂತ ಹೇಳ್ಬಿಟ್ಟ ಅಂತಾನೆ. ಅದಕ್ಕೆ ಮತ್ತೆ veda ಮುಂದೆ ಅಂತಾಳೆ. ನನ್ನ ಮನಸ್ಸು ಇನ್ನು ಮುಂದೆ ನಿಂದೆ ಬೇತಾಳ ಅಂತಾನೆ. ಮತ್ತೆ ಅದಕ್ಕೆ veda ಮುಂದೆ ಅಂತಾಳೆ. ಆಮೇಲೆ vikram ಗೆ ಸಿಟ್ಟು ಬಂದು ಮುಂದೆ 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 ಏನು ಮುಂದೆ ಅಂತಾನೆ vikram. ಅದಕ್ಕೆ ಮುಂದೇನು ಮುಂದೆ ಏನು ಅಂತ ಕೇಳ್ತಿದ್ದೀನಿ ಅಂತ veda ಅಂತಾಳೆ. ಆಮೇಲೆ ಒಳ್ಳೆ ಪುಟ್ಟ ಮಕ್ಳನ್ನ ತಪ್ಕೋತಾರ ಹಾಗೆ ವೇದನ ತಪ್ಕೊಂಡು, ನೀನೇ ನನ್ನ ತಾಯಿ, ನೀನೇ ನನಗೆಲ್ಲ, ನೀನೇ ನನ್ನ ಸರ್ವಸ್ವ ಅಂತ ಹೇಳ್ಬಿಟ್ಟು ಪಾಪ ನಮ್ಮ vikram ಹೇಳ್ತಾ ಇರ್ತಾನೆ. ನಮ್ಮ veda ತುಂಬ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅವ್ರು ಎಲ್ಲೋ ಹೋದ್ರು ಎಲ್ಲೋ ಹೋದ್ರು ಅನ್ನೋ ಟೆನ್ಷನಲ್ಲಿ ಮನೆಯಲ್ಲಿ ಅಂದರೆ ದಾಮೋದರ ಮತ್ತು ಅವ್ರ ತಂದೆ ಎಲ್ಲ ಶಕುಂತಲ ಎಲ್ಲನೂ ಹಂಗೆ ಅವರಿಬ್ಬರು ಬರೋದನ್ನು ಕಾಯ್ತಾ ಇರ್ತಾರೆ. ಬಾಲಮುನ್ನ ಹೇಳೋಕ್ಕೂ ಆಗದೆ ಸುಮ್ಮನಿರೋಕ್ಕೂ ಆಗದೆ ಒದ್ದಾಡ್ತಾ ಇರ್ತಾರೆ. ಎಲ್ಲೋದ್ರು ಇವರು, ಫೋನ್ ಬೇರೆ ರಿಸೀವ್ ಮಾಡ್ತಾ ಇಲ್ಲ, ನಮಗೆ ಶತ್ರುಗಳು ಜಾಸ್ತಿ, ಮೊದಲೇ ಅವನೊಬ್ಬನೇ ಇರೋದನ್ನ ಕಂಡ್ರೆ ಸಾಯಿಸೇ ಬಿಡ್ತಾರೆ ಅಂತ ಹೇಳ್ಬಿಟ್ಟು ದಾಮೋದರ ಅಂತಿರ್ತಾನೆ. ಬಾಲ ಮತ್ತು ಮುನ್ನ ಅಯ್ಯೋ ಎಲ್ಲೂ ಹೋಗಿರಲ್ಲ ಪಾಪ, ಇಲ್ಲೇ ಎಲ್ಲೋ ಪಕ್ಕದಲ್ಲಿ ಹೋಗಿರ್ತಾರೆ, ಈ ರೊಮ್ಯಾಂಟಿಕ್ ಆಗಿ ಕ್ಯಾಂಡಲ್ ಲೈಟ್ ಡಿನ್ನರ್ ಏನಾದರೂ ಮಾಡ್ತಿರ್ತಾರೆ, ಅಂದರೆ ಅವರಿಬ್ಬರು ಎಲ್ಲೋಗಿದ್ದಾರೆ ಅಂತ ನಿಮಗಿಬ್ರಿಗೂ ಗೊತ್ತು ಅಂತ ದಾಮೋದರ ಅಂತಾನೆ. ಏ ಇಲ್ಲ ಪಾಪ, ಇಬ್ಬರು ಕೈ ಕೈ ಇಟ್ಕೊಂಡಿರೋದು, ಖುಷಿ ಖುಷಿ ಆಗಿರೋದನ್ನ ಗೇಟಿಂದ ಆಚೆ ನೋಡಿದ್ವಿ ಅಷ್ಟೇ ಅಂತ ಪಾಪ ಅವರಿಬ್ಬರು ಮುಚ್ಚಕ್ಕಂತ ಇರ್ತಾರೆ. ಅದಕ್ಕೆ ಶಕುಂತಲೆ ಇದ್ದಳು, ಹಂಗಾದ್ರೆ ಓಕೆ, ಹಂಗಾದ್ರೆ ಸೇಫಾಗಿರ್ತಾರೆ ಅಂತ. ಏನು ಸೇಫಾಗಿರೋದು ನಿನ್ನ ತಲೆ ಅಂತ ಈ ಬಿಟ್ ಅಂತ ದಾಮೋದರ ಶಕುಂತಲೆಗೆ ಬೈತಾನೆ. ಆವಾಗ ವೈಷ್ಣವಿ ಇದ್ದೋಳು, ಅಲ್ಲ ಸ್ವಲ್ಪ ಗಂಡ ಹೆಂಡತಿ ಇಬ್ಬರು ಸೇಫಾಗಿ ಕ್ಯಾಂಡಲ್ ಲೈಟ್ ಡಿನ್ನರ್ನ ಮಿಡ್ ನೈಟಲ್ಲಿ ಮಾಡೋಕ್ಕಾಗಲ್ಲ ಅಂದರೆ ನಿಮ್ಮ ಕಸ್ಬಿನ್ ಎಂಥದ್ದು ಅಂತ ಆಡ್ಕೊಂಡ್ಬಿಡ್ತಾಳೆ. ಆವಾಗ ತಾತಂಗೆ ಈ ಚಿಲ್ಲೆ ಪಿಳ್ಳೆಗಳೆಲ್ಲ ಈ ಮೊನ್ನೆ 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 ಹುಟ್ಟಿರೋವಂಥವೆಲ್ಲ ನಮ್ಮ ಕುಲ ಕಸಬ್ ಬಗ್ಗೆ ಮಾತಾಡೋಂಗಾಯ್ತಲ್ಲ, ನಾವು ಕಂಡಿರೋಷ್ಟು ರಕ್ತನ ನೀನು ನೀರು ಕೂಡ ಕಂಡಿಲ್ಲ ಅಂತ ಆ ತಾತ ವೈಶುಗೆ ಬೈತಾರೆ. ಸರಿ ಬಿಡಿ, ದೊಡ್ಡ ಸಾಧನೆ ಬಿಡಿ ನಿಮ್ಮದು. ಹೌದು ಮತ್ತೆ ಈ ಫೀಲ್ಡಲ್ಲಿ ಹವಾ ಇಡೋದಕ್ಕೆ ಸಾಧನೆ ಅಂತಲೇ ಅಂತಾರೆ ಅಂತ ದಾಮೋದರ ಅಂತಾರೆ. ಅದಕ್ಕೆ ವೈಶು ಇದ್ದಳು, ಸರಿ ಬಿಡಿ, ಹೆದರ್ಕೊಂಡು ಓಡಾಡೋದನ್ನ ಭಯ ಅಂತ ಕರೀತಾರೆ, ಅದನ್ನು ಸಾಧನೆ ಅನ್ನಲ್ಲ ಅಂತಾಳೆ. ಏಯ್ ಎಳೆನೆಂಬೆ, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದರೆ ಸರಿ ನಿನಗೆ ಅವಾಗ. ಹೇ ಶಕುಂತಲೆಗೆ, ಏಯ್ ನಿನ್ನ ಮಗಳನ್ನ ಬಾಯಿ ಮುಚ್ಕೊಂಡಿರೋ ಕೇಳು, ಇಲ್ಲಿಂದ ಕರ್ಕೊಂಡೋಗು ಅಂತೇಳಿ ಅಂತಾಳೆ. ಹಲೋ, ಅವ್ರ ಮಗಳು ಅಷ್ಟೇ ಅಲ್ಲ ನಿಮ್ಮ ಮಗಳು ಕೂಡ ಅಂತ ವೈಶು ಸ್ವಲ್ಪ ಮಾತಿಗೆ ಮಾತು ಕೊಡ್ತಾ ಇರ್ತಾಳೆ ದಾಮೋದರಂಗೆ. ಇದಿಷ್ಟು ನೋಡಿ ಇವತ್ತಿನ ಸಂಚಿಕೆ ತುಂಬ ಚೆನ್ನಾಗಿದೆ. ಇವತ್ತಿನ ಸಂಚಿಕೆ ನಮ್ಮ vikram ಮಾತ್ರ ಇವತ್ತಿನ ಸಂಚಿಕೆಯಲ್ಲಿ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇರ್ತಾನೆ, ಮತ್ತು veda ಕೂಡ ಅಷ್ಟೇ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. Thank you so much, bye bye.